ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ ನಟ ದರ್ಶನ್. ನಟ ದರ್ಶನ್ ಅವ್ರನ್ನ ನೋಡೋದಕ್ಕೆ ಕುಟುಂಬದವರು ಆಗಮಿಸಿದ್ದಾರೆ. ನಟ ದರ್ಶನ್ ಕುಟುಂಬಸ್ಥರು ಆಗಮಿಸಿದ್ದಾರೆ. ದರ್ಶನ್ ಅವ್ರನ್ನ ನೋಡೋದಕ್ಕೆ, ಭೇಟಿ ಕೊಡೋದಕ್ಕೆ ದರ್ಶನ್ ಅಕ್ಕ, ಭಾವ ಮತ್ತು ಅಕ್ಕನ ಮಗ ಚಂದ್ರಕುಮಾರ್ ಬಂದಿದ್ದಾರೆ. ಕಾರ್ನಲ್ಲಿನೇ ನೇರವಾಗಿ ಜೈಲಿನ ಆವರಣಕ್ಕೆ ಫ್ಯಾಮಿಲಿ ಎಂಟ್ರಿ ಕೊಟ್ಟಿದೆ. ಕಾರ್ನಲ್ಲಿ ಆಗಮಿಸಿದ್ದಾರೆ ನಟ ದರ್ಶನ್ ಕುಟುಂಬದವರು. ಜೈಲಿನ ಆವರಣದಲ್ಲಿ ಬಿಟ್ಟು ವಾಪಸ್ಸಾಯಿತು, ಅವರನ್ನ ಬಿಟ್ಟು ವಾಪಸ್ಸಾಯಿತು ಆ ಕಾರು. ಜ ನಟ ದರ್ಶನ್ ಗ್ಯಾಂಗ್ನಿಂದ ಕೋ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯದ ಸದ್ಯಕ್ಕೆ ಜೈಲಿನಲ್ಲಿದ್ದಾರೆ ನಟ ದರ್ಶನ್. ನಟ ದರ್ಶನ್ ಜೈಲಿನಲ್ಲಿದ್ದಾರೆ. ಈಗಾಗಲೇ ಅವರ ಕುಟುಂಬಸ್ಥರು ಒಬ್ಬೊಬ್ಬರೇ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಆ ಕುಟುಂಬಸ್ಥರಾಗಿರಬಹುದು, ಸಂಬಂಧಿಕರಾಗಿರ್ಬಹುದು, ಅದ್ರ ಜೊತೆಗೆ ಅನೇಕ ಸ್ನೇಹಿತರು ಕೂಡ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿದಿನ ವಿಸಿಟ್ ಕೊಡ್ತಾ ಇದ್ದಾರೆ ಒಬ್ಬರಲ್ಲ ಒಬ್ಬರು. ಸೊ ಇವತ್ತು ಅವರ ಅಕ್ಕ, ಭಾವ ಮತ್ತು ಅಕ್ಕನ ಮಗ ಬಂದು ಇವತ್ತು ಭೇಟಿಯನ್ನ ಕೊಟ್ಟಿದ್ದಾರೆ. ನಟ ದರ್ಶನ್ ಅವ್ರನ್ನ ಮಾತನಾಡಿಸುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಯಾಕಂತಂದ್ರೆ ಈ ಸಂದರ್ಭದಲ್ಲಿ ಅನೇಕರು ಬಂದು ಹೋಗ್ತಾ ಇದ್ದಾರೆ. ಈಗಾಗಲೇ ನಟ ದರ್ಶನ್ ಕೂಡ ತಮಗೆ ಊಟ ಸೆಟ್ ಆಗ್ತಿಲ್ಲ, ಮನೆಯಿಂದ ಊಟ ತರಿಸ್ಕೊಳ್ಳೋದಕ್ಕೆ ಅವಕಾಶ ಕೊಡಿ ಅಂತ ಕೋರ್ಟ್ ಮೊರೆ ಕೂಡ ಹೋಗಿದ್ರು. ಆದರೆ ಅದು ಆ ಒಂದು ಪ್ರಕರಣ ಮುಂದಕ್ಕೆ ಹೋಗಿದೆ. ಕೋರ್ಟ್ ಸದ್ಯಕ್ಕಂತೂ ಅವಕಾಶ ಕೊಟ್ಟಿಲ್ಲ. ಹೀಗಾಗಿ ಅಟ್ಲೀಸ್ಟ್ ಸಂಬಂಧಿಕರನ್ನ ನೋಡೋದಕ್ಕಂತೂ ಅವಕಾಶ ಇದ್ದೇ ಇರುತ್ತೆ. ಬಂದು ಭೇಟಿಯನ್ನ ಮಾಡ್ತಾ ಇದ್ದಾರೆ. ಸೊ ಪ್ರತಿದಿನ ಕೂಡ ಒಬ್ರಲ್ಲ ಒಬ್ರು ಬಂದು ದರ್ಶನ್ ಅವ್ರನ್ನ ಭೇಟಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನಟ ದರ್ಶನ್ ಅವ್ರನ್ನ.
ಆ ಕಡೆ ಆ ಕಡೆ ನಡ್ರಿ, ಆ ಕಡೆ ಬನ್ನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.